ಎಲ್ಲರಿಗೂ ಜೈ ಜಿನೇಂದ್ರ. ಭಗವಾನ್ ಶ್ರೀ ಶಾಂತಿನಾಥ ಸ್ವಾಮಿಯನ್ನು ಪ್ರಾರ್ಥಿಸುತ್ತಾ, ಸ್ಥಳೀಯ ಗ್ರಾಮ ದೇವತೆಗಳನ್ನು ನೆನೆಯುತ್ತಾ, ನಿಮಗೆಲ್ಲರಿಗೂ ಒಳ್ಳೆಯದು ಮಾಡಲಿ ಅಂತ ಕೇಳ್ತಾ ನನ್ನ ಅಕ್ಷರ ಯೂಟ್ಯೂಬ್ ಚಾನಲ್ ವಾಣಿಗೆ ಸ್ವಾಗತ ಸುಸ್ವಾಗತ. ಪ್ರಿಯ ವೀಕ್ಷಕರೇ, ನಿಮಗೆಲ್ಲರಿಗೂ ಮತ್ತೊಮ್ಮೆ ನಮಸ್ಕಾರಗಳು. ನನ್ನ ಜೈನ ಬಾಂಧವರಿಗೆಲ್ಲರಿಗೂ ಜೈ ಜಿನೇಂದ್ರ. ನಾನು ಈ ವಿಡಿಯೋ ಯಾಕೆ ಮಾಡ್ತಾಯಿದ್ದೀನಿ ಅಂದರೆ, ತುಂಬ ದಿನಗಳಾಯಿತು ನನ್ನ ಅಕ್ಷರವಾಣಿ ಯೂಟ್ಯೂಬ್ ಚಾನಲ್ಲು ಸದ್ಯಕ್ಕೆ ಈಗ ತಾಂತ್ರಿಕ ದೋಷದಿಂದ ಸ್ವಲ್ಪ ಸ್ಥಗಿತಗೊಂಡಿದ್ದ ವಿಚಾರ ನಿಮಗೆ ಗೊತ್ತೇ ಇದೆ. ಹಾಗಾಗಿ ಸ್ವಲ್ಪ ಲೇಟ್ ಆಯಿತು, ವಿಡಿಯೋ ಮಾಡೋಕ್ಕಾಗಿಲ್ಲ ನನಗೆ. ಈಗ ಸದ್ಯದಲ್ಲಿ ನನಗೆ ನಮ್ಮ ಜೈನ ತೀರ್ಥ ಯಾತ್ರೆಗೆ ಹೋಗಬೇಕಂತ ತುಂಬ ದಿನದ ಆಸೆಗಳಿತ್ತು. ಆದರೆ ಅವಕಾಶ ಸಿಕ್ಕಿರಲಿಲ್ಲ, ಹೋಗುವಂಥ ಯೋಗನೂ ನನಗೆ ಬಂದಿರಲಿಲ್ಲ. ಹಾಗಾಗಿ ನನಗೆ ಯೋಗನೂ ಸಿಕ್ತು, ಸಮಯನೂ ಸಿಕ್ತು. ಇತ್ತೀಚಿನ ದಿನಗಳಲ್ಲಿ ನಾನು ಸೆಪ್ಟೆಂಬರಲ್ಲಿ ಹೋಗಿ ಅಕ್ಟೋಬರಲ್ಲಿ ಬಂದೆ. ನೂರ ನಲವತ್ತ್ಮೂರು ಜನಗಳನ್ನು ಯಾತ್ರೆಗೆ ಕರ್ಕೊಂಡೋಗಿ, ನಮ್ಮನ್ನು ಸುಭಿಕ್ಷವಾಗಿ ಕರ್ಕೊಂಡೋಗಿ ಪ್ರತಿಯೊಂದು ಜೈನ ಜಿನಮಂದಿರಗಳನ್ನು ತೋರಿಸಿ, ಕೊನೆಗೆ ಮಧುವನದ ಹಾಲ್ನಲ್ಲಿ ನಾವು ತಂಗಿಕೊಂಡು ಬೆಳಗ್ಗೆ ಎದ್ದು ಶಿಖರ್ಜಿ ಯಾತ್ರೆಗೆ ಹೋಗಿ ಪ್ರತಿಯೊಂದು ಇಪ್ಪತ್ನಾಲ್ಕು ತೀರ್ಥಂಕರ ಕೂಟ ದರ್ಶನವನ್ನು ಬಹಳ ನೆಮ್ಮದಿಯಿಂದ ಮಾಡ್ಕೊಂಡು ಬಂದ್ವಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕೆಂತಂದರೆ ಬಹಳ ದಿನಗಳ ನನಗೆ ಆಸೆ ಇತ್ತು ಹೋಗಬೇಕು ಅಂತೇಳಿ, ಆಗಿರಲಿಲ್ಲ. ಆದರೆ ಎಲ್ಲಕ್ಕಿಂತ ಬಹು ಮುಖ್ಯವಾಗಿ ನನಗೆ ನಮ್ಮ ಸಂಸ್ಥೆಯ ಜೈನ ಬಾಂಧವರ ಜೊತೆಗೆ ಹೋಗುವಂಥ ಯೋಗ ಸಿಕ್ತು. ಅದನ್ನು ಕಳಿಸೋಂಥವ್ರು ನಮ್ಮ ಕೀರ್ತಿ ಜೈನವರು ಕರ್ಕೊಂಡೋಗಿ ನಮಗೆಲ್ಲರಿಗೂ ಯಾತ್ರೆಯನ್ನು ಮಾಡಿಸಿ, ಹಾಗೂ ಅಲ್ಲಿ ಶಿಖರದಲ್ಲಿ ಪ್ರತಿಯೊಂದು ಕೂಟದಲ್ಲೂ ಕರ್ಕೊಂಡೋಗಿ ನಮಗೆ ತೋರಿಸಿ ಹೇಳಿ ಪ್ರತಿಯೊಂದು ದರ್ಶನವನ್ನು ಮಾಡಿಸಿ, ಹಾಗಾಗಿ ಅಭಿಷೇಕವನ್ನು ಮಾಡಿಸಿ ನಮ್ಮ ಹತ್ರ, ಹಾಗೆ ಶಾಂತಿ ಆರಾಧನೆ ಮಾಡಿಸಿ ನಮ್ಮನ್ನು ಸುಭಿಕ್ಷವಾಗಿ ತಂದು ನಮ್ಮೂರಿಗೆ ತಲುಪಿಸಿದ್ದಾರೆ. ಅವರಿಗೂ ಕೂಡ ಇನ್ನು ಮುಂದೆ ಕೂಡ ನಮಗೆ ತುಂಬ ಯಾತ್ರೆ ಮಾಡುವಂಥವ್ರು ಇನ್ನೂ ಇದ್ದಾರೆ. ಅವ್ರಿಗೂ ಕೂಡ ಅವ್ರಿಗೆ ಕರ್ಕೊಂಡೋಗಿ ಇನ್ನು ಮುಂದೆ ನಮ್ಮಂತೆ ನೂರ ನಲವತ್ತ್ಮೂರಲ್ಲ, ತುಂಬ ಸಾವಿರಾರು ಭಕ್ತಾದಿಗಳನ್ನು ಕರ್ಕೊಂಡೋಗಿ ಯಾತ್ರೆ ಮಾಡಿಸುವಂಥ ಯೋಗ ಕೊಡಲಿ ಅಂತ ಹೇಳ್ತಾ, ನನ್ನ ಅಕ್ಷರ ಯೂಟ್ಯೂಬ್ ಚಾನಲ್ಗೆ ಯಾರೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಮಾಡಿ, ಶೇರ್, ಕಮೆಂಟ್ ಹಾಗೂ ನಮ್ಮನ್ನು ಸಪೋರ್ಟ್ ಮಾಡೋದರ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸಬೇಕಾಗಿ ಕೇಳಿಕೊಳ್ಳುತ್ತೇನೆ. ಈವರೆಗೆ ಯಾರೆಲ್ಲ ಅಕ್ಷರ ಯೂಟ್ಯೂಬ್ ಚಾನಲ್ ಮಾಡಿ ನೋಡ್ತಿದ್ದೀರಾ, ಇನ್ನು ಮುಂದೆ ಕೂಡ ನೋಡಿ, ಈ ಕಲೆಯನ್ನು ಪ್ರೋತ್ಸಾಹಿಸಿ, ನಿಮ್ಮ ಸಪೋರ್ಟ್ ಯಾವಾಗಲೂ ಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ಹಾಗೂ ಇನ್ನು ಅತಿ ಶೀಘ್ರದಲ್ಲೇ ಭಗವಾನ್ ಶ್ರೀ ಅನಂತನಾಥ ಸ್ವಾಮಿಯ ಒಂದು ನೃತ್ಯದೊಂದಿಗೆ ಭಕ್ತಿಗೀತೆಯನ್ನು ಸದ್ಯದಲ್ಲಿ ಬಿಡುಗಡೆ ಆಗ್ತಾ ಇದೆ ವೀಕ್ಷಕರೇ. ದಯವಿಟ್ಟು ಎಲ್ಲರೂ ಕೂಡ ನನ್ನ ಅಕ್ಷರವಾಣಿ ಯೂಟ್ಯೂಬ್ ಚಾನಲಲ್ಲಿ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ಎಲ್ಲರಿಗೂ ಜೈ ಜಿನೇಂದ್ರ ಹಾಗೂ ನನ್ನ ಗಾಯಕ ಬಳಗದವರಿಗೆ ನನ್ನ ವಂದನೆಗಳು.